ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಇವತ್ತು ನಾನು ಬೆಳಗ್ಗೆಯಿಂದ ಲಾಗನ್ನು ಶುರು ಮಾಡಿದ್ದೀನಿ. ಇವತ್ತು ಹುಣ್ಣಿಮೆ ಆಗಿರೋದ್ರಿಂದ ಬೇಗನೆ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿ ಅದು ಆಲ್ರೆಡಿ ಫ್ರೆಶ್ ಅಪ್ ಆಗಿ ಮತ್ತು ದೇವ್ರ ಪೂಜೆನೂ ಮಾಡಿದ್ದೀನಿ. ಆಲ್ರೆಡಿ ಇಬ್ಬರು ಮಕ್ಕಳು ಎದ್ದಿದ್ದಾರೆ, ಹರ್ಷ ಗಗನ. ಅವ್ರನ್ನೂ ಸ್ನಾನ ಮಾಡಿಸಿದ್ದೀನಿ ಮತ್ತು ದೇವ್ರ ಪೂಜೆನೂ ಮುಗ್ದಿದೆ. ಇವಾಗ ಇವತ್ತು ಹುಣ್ಣಿಮೆ ಆಗಿರೋದ್ರಿಂದ ಇನ್ನು ಬೀರಪ್ಪಜ್ಜಿಗೆ ಹೋಗಿ ಕಾಯಿ ಒಡ್ಸ್ಕೊಂಬರ್ಬೇಕು. ಬನ್ನಿ, ಹಾಗೆ ಲಾಗನ್ನು ಕಂಟಿನ್ಯೂ ಮಾಡ್ತೀನಿ. ಇವಾಗ ಹರ್ಷನೂ ಸ್ನಾನ ಮಾಡಿದ್ನಲ್ವ, ಅವನು ಇವಾಗ ನಾನು ಪೂಜೆ ಮಾಡಿದ್ದೆ. ಇವಾಗ ಊದಿನ ಕಡ್ಡಿ ತೊಗೊಂಡು ಅವನು ಹೊಸ್ಲಿಗೆ ಮತ್ತು ಸೂರ್ಯನಿಗೆ ಜಗಲಿಗೆ ಬೆಳಗ್ತಿದ್ದಾನೆ, ನೋಡ್ತಿರ್ಬೋದು. ಅವನಿಗೆ ಸ್ನಾನ ಮಾಡಿಸ್ಬಿಟ್ಟು ಈ ರೀತಿ ಶಾಲನ್ನು ಕಟ್ಟಿದ್ದೀನಿ ಇವತ್ತು. ಇವನು ಸ್ನ ಇವಾಗ ದೇವ್ರ ಪೂಜೆನ ಮಾಡಿಬಿಟ್ಟು ನೆಕ್ಸ್ಟು ದೇವಸ್ಥಾನಕ್ಕೆ ಹೋಗಿ ಕಾಯಿನ ಒಡೆಸ್ಕೊಂಬರ್ಬೇಕು.
ಹ್ಮ್ ನೋಡಿ ಸಮಾಡಿ ಶಿವನ್ ಸೀದಾ ಮಾಡು. ಏ ಬಾ ಬಸ್ ಗಟ್ಟಿ ಬಸ್. ಕಾಯ್. ಶಿವ ಒಳ್ಳೆ ಬುದ್ಧಿ ಕೊಡಪ್ಪ. ಶಿವ ಮಡ್ಕ್ಯಾಂದ ಅಡ್ಡಾಡು.
ಹೊಡ್ರಿ ಹೊಡ್ರಿ. ಹರ್ಷ ನೋಡಿ ಕಾಯಿನ ತಾನು ನಾನೇ ಹೊಡಿತೀನಿ ನಾನೇ ಹೊಡಿತೀನಿ ಅಂತೇಳಿ ಹಿಡ್ಕೊಂಡು ನಿಂತಿದ್ದಾನೆ. ಅವನಿಗಿನ್ನೂ ಹೊಡೆಯೋಕ್ಕಾಗೋದಿಲ್ಲ, ಚಿಕ್ಕವನಿದ್ದಾನಲ್ವ, ಹಾಗಾಗಿ ಅವರಪ್ಪಾಜಿ ಕೈಲೂ ಕೊಡ್ತಾ ಇಲ್ಲ. ಮತ್ತೆ ಸ್ವಲ್ಪ ಹೊತ್ತು ಬಿಟ್ಟು ಆಮೇಲೆ ತಾನೇ ಕೊಟ್ಟ. ಮತ್ತು ಇವಾಗ ಕಾಯಿನ ಒಡೆದು ದೇವ್ರಿಗೆ ಪೂಜೆನ ಮಾಡಿದ್ದೀವಿ.
ಮತ್ತು ಪ್ರತಿ ಸರಿ ಗುಡಿಗೆ ಬಂದಾಗೂ ಅಪ್ಪ ಡೊಳ್ಳು ಬಾರಿಸ್ತೀನಿ, ಅಪ್ಪ ಡೊಳ್ಳು ಬಾರಿಸ್ತೀನಿ, ಎತ್ಕೋ ಎತ್ಕೋ ಅಂತೇಳಿ ಮಾಮರಿಗೆ ಗಂಟು ಬಿದ್ದಿರ್ತಾನೆ. ಒಂದಲ್ಲ ಅಷ್ಟೂ ಮುಟ್ಟಿ ಬರ್ತಾನೆ. ಅವ್ನು ಬಾರಿಸ್ಲಿಲ್ಲ ಅಂದರೂ ಪರವಾಗಿಲ್ಲ, ಅಷ್ಟೂ ಅಡ್ಡಾಡ್ಕೊಂಡು ಮುಟ್ಟಿ ಬರ್ತಾನೆ. ಇವಾಗ ಆ ಕಡೆ ಸೈಡೂ ಇಟ್ಟಿದ್ದಾರೆ, ಅಲ್ಲಿ ಮುಟ್ತೀನಿ ಅಂತೇಳಿ ನೋಡ್ತಿರ್ಬೋದು, ಕೇಳ್ತಿದ್ದಾನೆ ಅವರಪ್ಪಗೆ.
ನಮಗೆ ಕೊಟ್ಟು ಹೋಗ ಅಮ್ಮಗೆ, ಕೊಟ್ಟು ಹೋಗು ಅಮ್ಮ, ಕೊಟ್ಟು ಹೋಗು, ತಗೊಂಡು ಹೋಗು.
ಇವಾಗ ಕಾಯಿನ ಒಡೆಸ್ಕೊಂಡು ಪೂಜೆನ ಮಾಡಿಕೊಂಡು ಮನೆಗೆ ಹೋಗ್ತಾ ಇದ್ದೀವಿ. ನೋಡ್ತಿರ್ಬೋದು, ಬೀರಪ್ಪಜ್ಜನ ಗುಡಿ ಮುಂದೆ ಇಷ್ಟೊಂದು ದೊಡ್ಡ ಜಾಗ ಇದೆ. ಎಲ್ರೂದು ರಾಶಿ ಟೈಮಲ್ಲಿ ಕಾಳುಗಳನ್ನಾಗಿರ್ಬೋದು, ಆಮೇಲೆ ಏನಾದರೂ ತೂರ್ಕೊಳ್ಳೋದು ಮಾಡೋದು ಏನಾದರೂ ಇದ್ದರೆ ಇಲ್ಲೇ ತೊಗೊಂಬಂದಿರ್ತಾರೆ. ಅಂದರೆ ಸ್ವಲ್ಪ ದೊಡ್ಡ ಪ್ಲೇಸ್ ಇದೆ ಅಲ್ವಾ, ಹಂಗಾಗಿ ರಾಶಿ ಎಲ್ಲ ಮಾಡಿದಾಗ ಕಾಳು ಕಡಿ ಎಲ್ಲ ಒಣಗಾಕೋದಕ್ಕೆ ಅನುಕೂಲ ಆಗುತ್ತೆ ಅಂತೇಳಿ ಆಲ್ಮೋಸ್ಟ್ ಎಲ್ಲರೂ ಇಲ್ಲೇ ತೊಗೊಂಬಂದಿರ್ತಾರೆ. ನೋಡಿ, ಇಲ್ಲಿಂತ್ರ ಅಲ್ಲಿ ಕಾಣಿಸ್ತಿದೆಯಲ್ವ, ಅಲ್ಲಿ ತನಕನೂ ಇಷ್ಟು ದೊಡ್ಡ ಜಾಗ ಇದೆ ಬೀರಪ್ಪಜ್ಜನ ಗುಡಿ ಮುಂದೆ. ಇವಾಗ ನೋಡ್ರಿ, ಮತ್ತೆ ದೇವಸ್ಥಾನಕ್ಕೆ ಹೋದ್ಮೇಲೆ ಮಾಮಾರು ಊಟ ಮಾಡಿಕೊಂಡು ಹೊಲಕ್ಕೆ ಹೋದರು. ನಾನು ಮತ್ತು ಹರ್ಷ ಅಂಗಡಿಗೆ ಬಂದಿದ್ದೀವಿ ಇವಾಗ. Sunday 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 Monday, Tuesday,
Sunday, Monday, Tuesday, Wednesday,
Wednesday,
Thursday, Friday, Saturday.
Thursday, Friday, Saturday. ಮತ್ತೇನು ಬರ್ತಾವಮ್ಮ ನಿಂಗೆ? ಮತ್ತೇನು ಬರ್ತಾವ? ಹ್ಞೂ ಜಾನಿ ಜಾನಿ
Johnny Johnny Bata.
ಹ್ಞೂ ಹೇಳು.
Johnny Johnny.
ಹ್ಞೂ
Yes, Papa.
ಹ್ಞೂ
It's too good.
ಹ್ಞೂ
No, Papa.
ಹ್ಞೂ
Teleless.
ಹ್ಞೂ ಹ್ಞೂ
No, Papa. Ma.
ಹ್ಞೂ
Ahaha.
ಹಾ ಹಾ ಹಾ. ಹ್ಞೂ ಹ್ಞೂ ಶಾಣೆ ಅದಾವ. ಮತ್ತೆ ಮತ್ತೇನು ಬರ್ತಾವ ಬಂಗಾರ?
ಮತ್ತೆ ಜನವರಿ ಬತ್
ಜನವರಿ ಬರ್ತಾವ? ಹ್ಞೂ ಹೇಳು.
January, February, March, April, May, June, July, August, September, October, November, December.
ಹ್ಞೂ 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 December.
Banana.
Next ನೋಡಿ, ಇಲ್ಲಿ ಒಂದು ಗಂಟೆ ಆದಮೇಲೆ ಅಕ್ಕಗೆ ಕೆಲವೊಬ್ಬರು ಸ್ಟೂಡೆಂಟ್ಸ್ ಬರ್ತಾರೆ ಟೈಲರಿಂಗ್ ಕ್ಲಾಸಿಗೆ ಅಂತೇಳಿ. ಅವ್ರಿಗೆ ಇವಾಗ ಕ್ಲಾಸಸ್ನ ಹೇಳ್ಕೊಡ್ತಿದ್ದಾರೆ. ಒಬ್ರಿಗೆ ಪೇಪರಲ್ಲಿ ಮಾರ್ಕ್ ಮಾಡಿ ತೋರಿಸ್ತಾ ಇದ್ದಾರೆ, ಇನ್ನೊಬ್ರಿಗೆ ಆಲ್ರೆಡಿ ಡೈಗ್ರಾಮನ್ನು ಹೇಳ್ಕೊಟ್ಟಿದ್ದಾರೆ. ಅವ್ರು ಇವಾಗ ಬಟ್ಟೆ ಮೇಲೆ ಪ್ರಾಕ್ಟೀಸನ್ನು ಮಾಡ್ತಿದ್ದಾರೆ. ಹಾಗಾಗಿ ಗಗನನ್ನು ನಾನು ಎತ್ಕೊಂಡಿದ್ದೀನಿ. ಕೆಲವೊಂದು ಟೈಮು ತುಂಬಾ ಚೆನ್ನಾಗಿ ಆಟ ಆಡ್ತಾನೆ ಗಗನ, ಇಲ್ಲೂ ಇನ್ನು ಕೆಲವೊಂದು ಟೈಮಲ್ಲಿ ತುಂಬಾ ಹಠ ಮಾಡ್ತಾನೆ. ಮಕ್ಕಳು ಅಂದರೆ ಹಾಗೇನೆ ಅಲ್ವಾ, ಎರಡಕ್ಕೂ ನಾವು ಅಡ್ಜಸ್ಟ್ ಮಾಡ್ಕೋಬೇಕು. ಬೆಳಗ್ಗೆಯಿಂದ ನನಗೆ ಪಾರ್ಲರ್ಗೆ ಕಸ್ಟಮರ್ ಇದ್ದರು, ಮತ್ತು ಇವಾಗ ಮಕ್ಕಳಿರೋದ್ರಿಂದ ಫೋನ್ ಮಾಡಿ ಬರ್ತಾರೆ ಫ್ರೀ ಇದ್ದೀರಾ ಅಂತೇಳಿ. ಹಾಗಾಗಿ ಸಾಯಂಕಾಲ ಟೈಮ್ಗೆ ಬರೋಕೆ ಹೇಳಿದ್ದೀನಿ ಕಸ್ಟಮರ್ಸ್ನ. ಅಲ್ಲಿವರೆಗೂ ಗಗನನ್ನು ನಾನೇ ನೋಡ್ಕೋತೀನಿ. ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ಲಾಗ್ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ.